D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಆಮೇಲೆ ಈಗ ಮನೆಗಳಿಗೆ ನೀವು ಹೆಂಗಿರ್ತದೆ ಪ್ಲಾಸ್ಟಿಂಗ್ ಎಲ್ಲ ಮಾಡಿ ಕಂಪ್ಲೀಟ್ ಮಾಡಿ ಕೊಡ್ತೀವಿ ನಾವು. ಆಮೇಲೆ ಈಗ ಡಾಕ್ಯುಮೆಂಟ್ಸ್ ಏನೇನ್ ಬೇಕಪ್ಪ ಅಂತಂತಂದ್ರ ಈಗ ಆಧಾರ್ ಕಾರ್ಡು, ಗಂಡ ಹೆಂಡತಿ ಆಧಾರ್ ಕಾರ್ಡ್ ಬೇಕು ಅಂದ್ರೆ ಒಂದು ಫ್ಯಾಮಿಲಿ ಆಧಾರ್ ಕಾರ್ಡ್ ಬೇಕು. ಆಮೇಲೆ ration card, bank passbook, caste income ಬೇಕು. ಆಮೇಲೆ ನಿಮ್ದು ಇದು ಲೇಬರ್ ಕಾರ್ಡ್ ಕೂಡ ನೀವು ಮಾಡಿಸ್ಬೇಕಾಗತ್ತ. ಈಗ ಇನ್ಕಮ್ ನಿಮ್ದು ಅರವತ್ತೈದು ಸಾವಿರ ಇರ್ಬೇಕಾಗತ್ತ. ಅರವತ್ತೈದು ಸಾವಿರ ರೂಪಾಯಿ ಯಾಕಂದ್ರೆ ಅದು ನಮ್ದು ಸ್ಕೀಮ್ಗೆ ಅದು ಆ, ಒಂದು ಇದು ಇರೋ ಸರ್ಕಾರಿ ಆದೇಶ ಇರೋದ್ರಿಂದ ಅದ ಇನ್ಕಮ್ ನೀವು ಇನ್ಕ್ರೀಸ್ ಮಾಡ್ಕೊಂಡು ಜಾಸ್ತಿ ಮಾಡಿ ನಮ್ಗೆ ಸಬ್ಮಿಷನ್ ಮಾಡ್ಬೇಕಾಗ್ತದ. ಆಮೇಲೆ ಈಗ ನಮ್ಗ ಇಲ್ಲಿ ಎಸ್ ಸಿ ಎಸ್ ಟಿ ಈಗ ನಮ್ಗೆ ಹೆಚ್ಚು ಕಡಿಮೆ ಈಗ ಎರಡ್ನೂರು ಮನೆಗಳ ಇನ್ನೂ ನಮಗ್ ಬಾಕಿ ಇದಾವು. ಎಸ್ ಸಿ ಎಸ್ ಟಿ ಅವರಿಗೆ ಅವಕಾಶ ಇದೆ. ಆಮೇಲೆ ಅದರ್ಸಿಗೆ, ಆಮೇಲೆ ಮೈನಾರಿಟಿ ಇರ್ಬೋದು, ಅದರ್ ಜನರಲ್ ಇರ್ಬೋದು, ಅವ್ರಿಗೆ ಇನ್ನೂ ಎರಡ್ನೂರ ಹತ್ತರಿಂದ ಎರಡ್ನೂರ ಹದಿನೈದು ಮನೆಗಳು ಬಾಕಿ ಇದಾವು. ಅವ್ರಿಗೆ ಅವಕಾಶ ನಾವು ಕೊಡ್ತಾ ಇದ್ದೇವೆ. ಡಿ ಡಿ ಅನ್ನು ಕಟ್ಟಿ ನೀವು ಮನೆ ಮಾಡ್ಕೋಬಹುದು. ಆಮೇಲೆ ಈಗ ಡಿ ಡಿ ಎಷ್ಟು ಕಟ್ಬೇಕಪ್ಪ ಅಂತಂದ್ರ ಎಸ್ ಸಿ ಎಸ್ ಟಿ ಅವರು ಅರವತ್ತೆಂಟು ಸಾವಿರದ ಒಂಬೈನೂರು ರೂಪಾಯಿ ಡಿ ಡಿ ಅನ್ನು ಕಟ್ಟಬೇಕಾಗತ್ತೆ. ಅದು ಎರಡು ಕಂತಲ್ಲಿ ಮಾಡ್ಕೋಬಹುದು. ಆಮೇಲೆ ಜನರಲ್ ಮತ್ತು ಅದರ್ಸ್ ಮೈನಾರಿಟಿ ಅವ್ರು ಯಾರೇ ಇದ್ರು ಕೂಡ ಅವ್ರು ಒಂದ್ ಲಕ್ಷ ಮೂರ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿನ ಡಿ ಡಿ ಕಟ್ಕೋಬೇಕು. ಆಮೇಲೆ ಇದೀಗ ಒಂದ್ ಮನೆ ಕಾಸ್ಟ್ ಎಷ್ಟು ಬರ್ತದಪ್ಪ ಅಂತಂದ್ರ ಆರ್ ಲಕ್ಷ ಎಂಬತ್ತೊಂಬತ್ತು ಸಾವಿರ ರೂಪಾಯಿ ಒಂದ್ ಮನೆ ಕಾಸ್ಟ್ ಇದೆ ಇದು. ಅದು ಈಗ ಅದಕ್ಕೆ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಇದೆ ರೀ. ಎಷ್ಟು ಸಬ್ಸಿಡಿ ಅಂತಂದ್ರ ಎಸ್ ಸಿ ಎಸ್ ಟಿ ಅವರಿಗೆ ಮೂರುವರೆ ಲಕ್ಷ, ಮೂರ್ ಲಕ್ಷ ಐವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಐತಿ. ಆಮೇಲೆ ಜನರಲ್ದವ್ರಿಗೆ ಕೆಲಸ ಮಾಡ್ಕೊಡ್ತಾ ಇದ್ದೇವೆ. ಅವ್ರಿಗೆ ಏನಾಗತ್ತಪ್ಪ ಅಂತಂದ್ರ ಎರಡ್ ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಐತಿ. ಉಳಿದ ಅಮೌಂಟ್ ಏನಾಗತ್ತ ಲೋನ್ ಪಾರ್ಟ್ ಬರ್ತದ. ಅದು ನಾವು ಅದು ಕೂಡ ನಾವು ಲೇಬರ್ ಡಿಪಾರ್ಟ್ಮೆಂಟ್ ಇಂದ ನಾವು ಅದು ಅಮೌಂಟ್ ಅಂತಂದು ಕೆಲಸ ಮಾಡ್ಕೊಡ್ತೀವಿ. ಆಮೇಲೆ ಉಳಿದ ಏನು ಒಂದ್ ಲಕ್ಷ ಹದಿನೈದು ಸಾವಿರ ರೂಪಾಯಿ ಏನ್ ಜನರಲ್ ಐತಿ, ಅದು ಆಕ್ಚುಲಿ ಲೋನ್ ಅಂತದ. ಬಟ್ ನಾವು ಅದನ್ನ ನಮ್ಮ ಆಫೀಸಿಂದನೇ ನಾವು ಅದನ್ನ ಲೋನ್ ಅಂತ ಮಾಡ್ಕೊಂಡು ನಾವು ಅದನ್ನ ಕೆಲಸವನ್ನು ಮಾಡ್ಕೊಡ್ತೀವಿ. ಆಮೇಲೆ ಇದನ್ನ ಯಾವುದೇ ರೀತಿ ಅದನ್ನ ಲೋನ್ ಪಾರ್ಟಿ ಅಂತ ಹೇಳ್ಬಿಟ್ಟು ಹೆದರುವಂತ ಅವಶ್ಯಕತೆ ಇಲ್ಲ. ಆಮೇಲೆ ಈಗ ನಮ್ಗ ಈಗ ಯಾರ.
ಅದನ್ನೆಲ್ಲ ನೀವು ಈಗ ಸಂಬಂಧಪಟ್ಟ ಅಧಿಕಾರಿಗಳದಾರ, ನಿಮ್ಮ ವಾರ್ಡ್ ಸಭಾ ವಾರ್ಡ್ ಮೆಂಬರ್ಗಳು ಅದಾರ, ಅವರು ಏನು ನಿಮ್ ಕೇಳಿಲ್ಲ ಅಂದ್ರೆ ನಾವ್ ಇರ್ತೀವಿ, ನಮಗ್ ಭೇಟಿಯಾರಿ. ಅದನ್ನೆಲ್ಲ ಯೋಜನೆಗಳು ಇಲ್ಲಿ ಸಾಕಷ್ಟು ಮನಿ ಇನ್ನೂ ಯಾರು ಸ್ಲ್ಯಾಬ್ ಹಾಕ್ಲಾರ್ದ ತಗಡ ಗುಡಿಸಲ್ದಾಗಿದ್ದವ್ರು ಅದಾರ, ಅಂತವ್ರೆಲ್ಲ ಇದನ್ನ ಉಪಯೋಗ ತೋರಿ. ಈಗ ನೀವು ಎರಡನೇ ಹಂತಕ್ಕೆ ನೀವೇನ್ ಹೇಳಕತ್ತೀರಲ್ಲ, ನಿಮ್ಗ ಆಶ್ರಯ ಮನಿದು ಅದು ಈ ಬಿಜೆಪಿ ಸರ್ಕಾರ ಬಂದಿಂದ ಐದು ವರ್ಷ ಪೆಂಡಿಂಗ್ ಉಳಿದಿತ್ತು. ಈಗ ಅದನ್ನ ಕರೆಸಿ ನಾವು ನಿನ್ನೆ ಅದ್ರ ಸಭೆನೂ ಮಾಡಿದ್ವಿ, ಮೀಟಿಂಗ್ ಆಗ್ಯದ, ಸಾಹೇಬರ್ ಮಾಡಿದಾರ. ಅದು ಒಂದ್ ಮ್ಯಾಲ ಒಂದ್ ಅಂದ್ರೆ ನಾಲ್ಕು ಅಂತಸ್ತು ಮಾಡ್ಯಾರ, ಅದನ್ನ ಕ್ಯಾನ್ಸಲ್ ಮಾಡಿ ಒಂದ್ ಪ್ಲಸ್ ಒನ್ ಅಂತ ಮಾಡಾಕತ್ತೀವಿ. ಅದನ್ನ ಒಂದ್ ಎರಡ್ ಮೂರ್ ತಿಂಗಳದಾಗ ಸ್ಟಾರ್ಟ್ ಮಾಡ್ತಾರ. ನೀವ್ ಯಾರು ರೊಕ್ಕ ತುಂಬಲಾರ್ದರು ಅದನ್ನ ನಿಮ್ಗೆ ನೋಟಿಸ್ ಕಳಿಸ್ತೀವಿ ಅಂತ ತುಂಬಾಕಂತ್ರಿ. ಅದನ್ನ ಸ್ಟಾರ್ಟ್ ಮಾಡೋ ಹೊತ್ನ್ಯಾಗ ನಿಮ್ಗೆ ಹೇಳ್ತೀವಿ, ಅದು ಕರೆದು ಸಭೆ ಮಾಡ್ತಾರೆ ಇನ್ನೊಮ್ಮೆ, ಅವಾಗ ತುಂಬಾಕಂತ್ರಿ. ಈಗ ಇದು ಉಪಯೋಗ ನೀವು ಈ ಯೋಜನೆ ಒಳಗೆ ಉಪಯೋಗ ತಗೋರಿ. ಅದಕ್ಕೆ ನಿಮ್ಗೆ ಎಲ್ಲರಿಗೂ ಇಲ್ಲಿ ಮಾಹಿತಿ ಕೊಡ್ಲಾಕ ಬಂದದ್ದು ಈಗ. ಯಾಕಂದ್ರೆ ಯಾರ ನೀವು ಏನ್ ತಿಳ್ಕೊತೀರಿ, ಒಂದ್ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದೇವೆ ಅಂದ್ರೆ ನಾಳೆ ಅದ್ ನಮಗ್ ಬರ್ಲಿಲ್ಲ ಅಂದ್ರೆ ಹೆಂಗಂತ ಹಂಗಿಲ್ಲ. ಈಗ ಒಂದು ರೊಕ್ಕ ಕಟ್ಟಿದ ಒಂದು ವಾರದೊಳಗೆ ನಿಮ್ಮ ಬಿಲ್ಡಿಂಗ್ ಕೆಲಸ ಚಲೋ ಆತಾವ್. ಚಲೋ ಅದು ಒಂದ್ ಮೂರರಿಂದ ನಾಲ್ಕು ತಿಂಗಳದೊಳಗೆ ನಿಮ್ ಕಂಪ್ಲೀಟ್ ಮಾಡೇ ಕೊಡ್ತಾರೆ, ಆಯ್ತಿಲ್ಲ? ಇದಕ್ಕೆ ಅದಕ್ಕೆ ನೀವು ಯಾರ ಅವ್ರು ಬಂದ್ ಹೇಳಿದ್ಗಳೇ ಈಗ ಅವ್ರು ಹೊಸಬ್ರು ಇರ್ತಾರ, ನೀವು ನಂಬಿಕೆ ಬರಂಗಿಲ್ಲ ಅಂತ ಇವತ್ತ ಮಾನ್ಯ ಶಾಸಕರು ನಿಮ್ಮ ತಕ್ಕ ಬಂದು ಅದನ್ನ ಹೇಳಕ್ಕೆ ಬಂದಾರ. ಅದಕ್ಕೆ ಇದ್ರದ್ದು ಉಪಯೋಗ ಎಲ್ಲರೂ ತಗೊಳ್ರಿ. ತಾರೀಕಿನಿಂದ ಅರ್ಜಿ ಕೊಡ್ಬೇಕಲ್ಲಿ ತಹಸೀಲ್ದಾರ್ ಆಫೀಸ್ನಾಗ ಅರ್ಜಿ ಕೊಟ್ರಿ ಅಂದ್ರ ಹಾ ತಗೊಂಡೋಗಿ ಕೊಡ್ರಿ. ಮತ್ ಕಾಂಗ್ರೆಸ್ ವೋಟ್ ಹಾಕಿದವ್ರಿಗೆ ಅಷ್ಟೇ ಕೊಡ್ತಾರ.
ನನ್ನೊಡನೆ ಆಗಮಿಸಿದಂಥ ಎಲ್ಲ ರಾಜಕೀಯ ಮುಖಂಡರುಗಳೇ, ಈ ಭಾಗದ ನಿಮ್ಮ ಪ್ರತಿನಿಧಿ, ಮುನ್ಸಿಪಾಲ್ಟಿ ಪ್ರತಿನಿಧಿಯಾದಂಥ ಚಿತ್ತರಿಗೆ ಅವರೇ, ಆತ್ಮೀಯ ಮಿತ್ರರೇ, ಇವತ್ತು ನಾವು ಬಂದಂಥ ಉದ್ದೇಶ ಸರ್ಕಾರದಿಂದ ಸ್ಲಮ್ ಕ್ಲಿಯರೆನ್ಸ್ ಬೋರ್ಡ್ ಅಂದರೆ ಕೊಳಚೆ ನಿರ್ಮೂಲನೆ ಮಾಡ್ತಕ್ಕಂಥ ಒಂದು ಸಂಸ್ಥೆ. ಆ ಸಂಸ್ಥೆಯಿಂದ ನಾಲ್ಕುನೂರ ಎಪ್ಪತ್ತು ನಾಲ್ಕು ಮನೆಗಳು ಮಂಜೂರಾಗ್ಯಾವ. ಅವು ಕೊಳಚೆ ಪ್ರದೇಶದಲ್ಲಿ ಮಾತ್ರ ಮಾಡ್ತಕ್ಕಂಥದ್ದು. ಅಂದ್ರೆ ಎಲ್ಲಿ ಎಲ್ಲಿ ಸರಿಯಾದ ಮನೆ ಕಟ್ಕೊಂಡಿಲ್ಲ, ಸ್ವಚ್ಛತಾ ಕಡಿಮೆ ಇದೆ, ಬಡತನ ಹೆಚ್ಚಿದೆ, ಅಲ್ಲಿ ಈ ಯೋಜನೆಗಳನ್ನು ಕೈಗೊಳ್ಳಬೇಕು ಅಂತ ಸರ್ಕಾರದ ಆದೇಶ. ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇಬ್ಬರು ತಮ್ಮ ತಮ್ಮ ಪಾಲಿನ ಹಣವನ್ನು ಕೊಟ್ಟಿರ್ತಾರೆ. ನಿಮ್ಮ ಪಾಲಿನ ಹಣವನ್ನು ಕೂಡ ಅವ್ರು ತಗೊಂತಾರೆ, ತಗೊಂಡು ಮನೆ ಕಟ್ಟಿಸಿಕೊಡ್ತಾರೆ. ಈಗಾಗಲೇ ಅವ್ರು ಹೇಳಿದರು, ಮುನ್ನೂರ ಐವತ್ತು ಏಳು ಚದರಡಿ ಮನೆಯನ್ನು ಕಟ್ತಾರೆ. ಅದ್ರಾಗ ಒಂದು ಸಣ್ಣ ಹಾಲು, ಒಂದು ಅಡಿಗೆ ಮನೆ, ಬಚ್ಚಲ, ಪೈಖಾನಿ ಬಚ್ಚಲ ಕೂಡಿ ಒಂದು ಕಡೆ, ಇನ್ನೊಂದು ಮಕ್ಕಳ ಕೋಲಿ, ಸಣ್ಣ ಕೋಲಿಯನ್ನ ಬೆಡ್ರೂಮ್ ಅನ್ನ ಕೊಡ್ತಾರೆ.
ಇದು ಮಾಡುವಂತ ಯೋಜನೆ ಉದ್ದೇಶ ಏನಪ್ಪಾ ಅಂತಂದ್ರೆ, ಬಡವರು ಸ್ವಚ್ಛವಾಗಿ ಬಾಳಲಿ, ಬಡವರು ಕೂಡ ಒಳ್ಳೆ ಮನೆಯಲ್ಲಿದ್ರೆ ಅವರು ಕೂಡ ಶಾಂತಿಯುತವಾಗಿ ಸಮಾಧಾನದಿಂದ ಗೌರವದಿಂದ ಬಾಳ್ತಾರೆ ಅನ್ನುವಂಥ ಉದ್ದೇಶ. ಅದಕ್ಕೆ ಇವತ್ತು ಬಂದಂತ ಉದ್ದೇಶಕ್ಕೆ ಯಾರ್ಯಾರು ಇಲ್ಲಿ ನೀವು ತಗಡಿನ ಶೆಡ್ ಕಟ್ಕೊಂಡಿದ್ದೀರಿ ಅಥವಾ ಚಪ್ಪರ ಹಾಕೊಂಡಿದ್ದೀರಿ ಮೇಲೆ, ನಾವು ಆಶ್ರಯ ಮನೆ ಹಿಂದ್ ಕೊಟ್ಟಿವಿ, ಅವೆಲ್ಲ ಬಿದ್ದಾವು, ಕಟ್ಕೊಳ್ಳುವಂತ ಶಕ್ತಿ ಇಲ್ಲ, ನಿಮಗೆ ಕಟ್ಕೊಳಕ್ ಆಗಿಲ್ಲ. ನೀವೆಲ್ಲ ಅರ್ಜಿ ಕೊಟ್ರೆ ನೀವೆಲ್ಲ ಅರ್ಜಿ ಕೊಟ್ರೆ ಆಧಾರ್ ಕಾರ್ಡ್ ಕೊಡಬೇಕು, ಇನ್ಕಮ್ ಸರ್ಟಿಫಿಕೇಟ್ ಕೊಡಬೇಕು, ವರ್ಷಕ್ಕೆ ಆದಾಯ ಅರವತ್ತು ಸಾವಿರ ಅಂತ ಕೊಡಬೇಕು. ಆದಾಯ ಸರ್ಟಿಫಿಕೇಟು ಪ್ಲಸ್ ನಿಮ್ಮ ಆಧಾರ್ ಕಾರ್ಡು, ನೀವೆಲ್ಲ ಕಾಗದ ಪತ್ರಗಳನ್ನ ಕೊಟ್ರೆ ಅದನ್ನ ಮತ್ತು ನಿಮ್ಮ ಕಂತು ಎಸ್ ಸಿ ಎಸ್ ಟಿ ಜನರು ಮೊದಲು ಹದಿನೈದು ಸಾವಿರ ರೂಪಾಯಿ ತುಂಬೋದು, ಜನರಲ್ ಇದ್ದವರು ಎಲ್ಲರೂ ಏನಪ್ಪಾ ಅಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ತುಂಬೋದು, ಇಪ್ಪತ್ತೈದು ಮೂವತ್ತೈದು ಮೂವತ್ತು ಸಾವಿರ ತುಂಬೋದು. ಹೆಚ್ಚಿಗೆ ತುಂಬಿದ್ರೆ ಏನು ತೊಂದರೆ ಇಲ್ಲ, ಯಾಕಂದ್ರೆ ಅದು ನಿಮ್ಮ ಅಕೌಂಟಿಗೆ ಜಮಾ ಆಗ್ತದೆ, ಅದೇನು ಎಲ್ಲೂ, ಯಾಕಂದ್ರೆ ಸರ್ಕಾರಕ್ಕೆ ತುಂಬ್ತೀರಿ, ಯಾರಿಗೂ ನೀವು ಲಂಚ ಕೊಡೋದಿಲ್ಲ ನೀವು. ಅವ್ರ ಮನೆಯನ್ನು ಕಟ್ಟಕ್ಕೆ ಚಾಲು ಮಾಡ್ತಾರೆ, ಮೇಲೆ ಆರ್ ಸಿ ಸಿ ಅನ್ನು ಕೂಡ ಹಾಕಿ ಕೊಡ್ತಾರೆ, ನಿಮ್ಮ ಕಣ್ಣೆದುರಿಗೆ ಮನೆ ಕಟ್ತಿರ್ತಾರೆ. ನೀವು ಸ್ವತಃ ಇರೋದ್ರಿಂದ ಕಟ್ಟುವಾಗ ಮನೆಗೆ ನೀರು ಹೊಡ್ಕೊಳ್ಳೋದಾಗ್ಲಿ ಮಾಡೋದಾಗ್ಲಿ ಸರಿಯಾಗಿ ಅವರು ಹೊಡಿತಿರ್ತಾರೆ, ನೀವು ನೀರು ಹೊಡಿದಾಗ್ಲಿ ಕಟ್ಟಡ ಸರಿ ಮಾಡ್ತಾರೆ ನೋಡಕ್ ಕೂಡ ಅನುಕೂಲ ಆಗ್ತದೆ. ಅವ್ರು ಸರಿ ಕಟ್ಟವಲ್ರು ಮಾಡವಲ್ರು ಅನ್ನುವಂಥದ್ದು ಶಬ್ದ ಕೂಡ ಬರುವಂಥದ್ದು ಅವಶ್ಯಕತೆ ಇಲ್ಲ, ನೀವು ಅದನ್ನ ಮಾಡಬಹುದು. ಅದಕ್ಕೆ ಯಾರ್ಯಾರು ನೀವು ಅರ್ಜಿ ಕೊಡ್ಬೇಕನ್ನತ್ತೆ, ನಮ್ಮ ಚಿತ್ರಿಗೆಯವರು ನಿಮ್ಮ ಮೆಂಬರ್ ಅದಾರ, ಚಿತ್ರಿಗೆಯವರು ನಮ್ಮ ಮೆಂಬರ್ ಅದಾರ. ನಾಳೆ ದಿವಸ ಅವ್ರನ್ನ ಸಂಪರ್ಕ ಮಾಡಿ, ಇಲ್ಲಿ ಅಧಿಕಾರಿಗಳು ಕೂಡ ಇರ್ತಾರ ಉದ್ಯೋಗ ಇಲ್ಲಿ ತಾಳಿಕೋಟೆಯಲ್ಲಿ, ಅವ್ರಿಗೆ ಅರ್ಜಿಯನ್ನು ಕೊಟ್ರೆ ಅವರ ಮನೆಯನ್ನು ಕಟ್ಟುವಂತ ಕೆಲಸ ಪ್ರಾರಂಭ ಮಾಡ್ತಾರೆ. ಹದಿನೈದು ಸಾವಿರ ಎಸ್ ಸಿ ಮಂದಿ ಕಂತು ಕಟ್ಟಬೇಕು, ಇಪ್ಪತ್ತೈದು ಸಾವಿರ ಜನರಲ್ ಅವ್ರ ಕಂತು ಕಟ್ಟಬೇಕು. ಈ ರೀತಿ ಮೂರು ಕಂತುಗಳನ್ನು ಕಟ್ಟಬೇಕು, ಮೂರು ಕಂತುಗಳನ್ನು ಕಟ್ಟಬೇಕು. ಆಮೇಲೆ ಉಳಿದಂಥದ್ದು ಹಣ ಏನಿದೆ ಅಲ್ಲ, ಅದನ್ನ ಲೇಬರ್ ಡಿಪಾರ್ಟ್ಮೆಂಟ್ ಇಂದ ಕಾರ್ಡ್ ಅನ್ನ ಪಡೆದು ನೀವು ಕಾರ್ಮಿಕರು ಅಂತೇಳಿ ಕಾರ್ಡ್ ಅನ್ನು ಪಡೆದು ಆ ಇಲಾಖೆಯಿಂದ ಎರಡು ಲಕ್ಷ ರೂಪಾಯಿ ಸಾಲದ ರೂಪದಲ್ಲಿ ತಗೊಂಡಿರ್ತಾರೆ. ಅದ್ರ ಸಾಲಕ್ಕೆ ಬಡ್ಡಿ ಇರಂಗಿಲ್ಲ, ಅದಕ್ಕೆ ಬಡ್ಡಿ ಇರುವುದಿಲ್ಲ. ಲೇಬರ್ ಡಿಪಾರ್ಟ್ಮೆಂಟ್ ಇಂದ ಆ ಹಣವನ್ನು ತೊಡಗಿಸ್ತಾರೆ, ನಿಮಗೆ ಅದು ಭಾರ ಆಗುವುದಿಲ್ಲ. ಮತ್ತು ಉಳಿದಂತ ಹಣ ಕೂಡ ಎಲ್ಲಾದರೂ ನೀವು ಸಾಲ ಪಡೆದು ಹಾಕಿದ್ರು ಕೂಡ ಅದಕ್ಕೆ ಅವರು ಅದನ್ನ ಬಡ್ಡಿ ರಹಿತವಾದಂತಹ ಸಾಲ ಅಂತ ಪರಿಗಣಿಸ್ತಾರೆ. ಇದು ಒಂದು ಕಡೆ. ಆಮೇಲೆ ನಿಮ್ಗೆ ಏನಾದರೂ ಮನೆಯಲ್ಲಿ ಒಂದು ಸ್ವಲ್ಪ ಬದಲಾವಣೆ ಬೇಕಿತ್ತು, ನೀವು ಕೈಲಿ ಇನ್ನೊಂದಿಷ್ಟು ದುಡ್ಡು ಹಾಕಿ ಮಾಡ್ಕೊಂತೀನಿ ಅಂದ್ರೆ ಅದನ್ನ ಮಾಡಕ್ಕೂ ಅವ್ರು ಅವಕಾಶ ಕೊಡ್ತಾರೆ.
ಈಗ ಬಾಕಲು ತೋಳುಗಳು, ಬಾಕಲು ಒಟ್ಟುಗೂಡಿ ಮಾಡುವಂತ ಬಡವರಿಗೆ ಮನೆ ಸಿಗ್ಲಿ ಅಂತ ಮಾಡುವಂತ ಯೋಜನೆ. ಅದಕ್ಕೆ ರೇಟ್ ಏನ್ ಫಿಕ್ಸ್ ಮಾಡ್ಯಾರ, ಏನ್ ಐಟಮ್ಸ್ ಹಾಕೊಂಡಾರ, ಅದೆಲ್ಲ ನಿಮ್ಮ ಊರಿಗೆ ಒಂದಕ್ಕೆ ಸಂಬಂಧ ಇಲ್ಲ, ಇಡೀ ದೇಶಕ್ಕೇನೆ ಸಂಬಂಧ ಇರ್ತಕ್ಕಂಥದ್ದು. ಆರ್ ಸಿ ಸಿ ಡೋರ್ಸ್ ಅನ್ನ ಮಾಡಿದ್ದಾರೆ, ಏನೋ ಕಾಂಕ್ರೀಟ್ ಡೋರ್ಸ್ ಅನ್ನು ಮಾಡಿದ್ದಾರೆ, ಕಾಂಕ್ರೀಟ್ ಡೋರ್ ಫ್ರೇಮ್ ಮಾಡಿದ್ದಾರೆ. ಕಾಂಕ್ರೀಟ್ ಡೋರ್ ಫ್ರೇಮ್ ಯಾಕೆ ಮಾಡಿದ್ದಾರೆ ಅಂದ್ರೆ ಕಾಸ್ಟ್ ಕಡಿಮೆ ಆಗಲಿ ಅಂತ ಮಾಡ್ತಾರೆ. ನೀವು ಆ ಪ್ರಕಾರವಾಗಿ ನೀವು ಸಪೋಸ್ ನೀವು ಅದನ್ನ ತೆಗೆದು ನೀವೇ ಹಚ್ಕೊಂತಿದ್ರೆ ಬೇನಿ ಗಿಡದಾರ ಹಚ್ಕೊಳ್ರಿ, ಸಾಗವಾನಿಯರ್ ಹಚ್ಕೊಳ್ರಿ, ಹೊನ್ನೆಯರ್ ಹಚ್ಕೊಳ್ರಿ, ನಿಮ್ಗೆ ಬಿಟ್ಟಿದ್ದು. ಆದ್ರೆ ಅವ್ರ ಪ್ರೊವಿಷನ್ ಅದನ್ನು ಬದಲಾವಣೆ ಮಾಡಕ್ಕೆ ಇವ್ರಿಗೇನೋ ಅಧಿಕಾರ ಇಲ್ಲ, ಇವ್ರಿಗೇನೋ ಅಧಿಕಾರ ಇಲ್ಲ. ಅಥವಾ ನಮ್ಮ ನಮ್ಮ ಸ್ಟೇಟ್ನವರು ಇವ್ ಭಾಳ ಆದ್ರೆ ಇಲ್ಲ ನಾನು ಮತ್ತೆ ಬ ಪರದ್ ಹಾಕ್ತೀವಿ, ಏನಾದ್ರೂ ಅದಕ್ಕೆ ಬೇರೆ ಆಲ್ಟರ್ನೇಟಿವ್ ಅಂದ್ರೆ ಕಾಸ್ಟ್ ಹೆಚ್ಚಾಕೊಂತ ಹೋಗ್ತದೆ. ಇದೇ ಕಾಸ್ಟಿಗೆನೆ ಈಗ ನಾ ಹೇಳ್ತೀನಿ, ಆರು ಲಕ್ಷ ಟೋಟಲ್ ಎಷ್ಟು ಅಮೌಂಟ್ ಇದೆ? ಆರು ಲಕ್ಷ ಎಂಬತ್ತೊಂಬತ್ತು ಸಾವಿರ ಇದೆ. ಆರು ಲಕ್ಷ ಎಂಬತ್ತೊಂಬತ್ತು ಸಾವಿರಗೆ ಇವತ್ತು ನಾಳೆ ಏನು ಕಟ್ಟಕ್ಕಾಗೋದಿಲ್ಲ, ಏನೂ ಕಟ್ಟಕ್ಕಾಗೋದಿಲ್ಲ. ನೀವಂತೀರಿ ಬಡವರಿಗೆ, ಬಡವರಿಗೆ ಅದ್ರ ಸಂಬಂಧ ಸಬ್ಸಿಡಿ ಅಂತ ಕೊಡೋದು. ಸಬ್ಸಿಡಿ ಸರ್ಕಾರ ಯಾಕೆ ಕೊಡ್ತಾ ಇದೆ? ನಿಮ್ಗೆ ಅನುಕೂಲ ಆಗಲಿ ಅಂತ ಕೊಡಕತ್ತಿದೆ ಅಲ್ಲ. ಈಗ ನೀವು ಮನೆ ಮನಿ ತಗಡೈತೆ, ಶೆಡ್ ಐತೆ, ಅದನ್ನ ತೆಗೆದು ಕಟ್ಕೋರಿ, ಅಥವಾ ಕೆಳಗೆ ಒಂದು ಮನಿ ಭದ್ರವಾಗಿ ಕಟ್ಕೊಂಡಿರಿ, ತಮ್ಮದನ ನಾವು ಮ್ಯಾಲ್ ಕಟ್ಕೊಡೋದ್ರೆ ಅದೇ ಸ್ಕ್ವೇರ್ ಫೀಟ್ ಮ್ಯಾಲ್ ಕಟ್ಕೊಡ್ತಾರೆ, ಅದಕ್ಕೇನು ತೊಂದರೆ ಇಲ್ಲ.
ಮ್ಯಾಗ ಇಲ್ಲ ಅಂತಾರೆ ಸರ್.
ಎಲ್ಲಿಲ್ಲ ಮ್ಯಾಲ ಅವ್ರು ಕಟ್ಟಂಗಿಲ್ಲ, ನೀವು ಹೇಳ್ತೀನಿ, ನೀವು ಕಟ್ಕೋಬಹುದು ಅಂತ ಹೇಳ್ತೀನಿ.
ಈಗ ಕಡಿಮೆ. ಕೆಲವೊಂದು ಮನಿ ಮ್ಯಾಗ ಕಟ್ಟ್ಯಾರ ಮೊದಲ, ಈಗ ಇಲ್ಲ ಅನ್ನಕತ್ತಾರ.
ಆ ನೋಡ್ರಿ, ಅಲ್ಲಿ ಹಂಗೆ ಹೇಳಲ್ಲ, ನೀವು ಕಟ್ಕೋರಿ, ನೀವು ಕಟ್ಕೋಬಹುದು.
ಅದು ಆಯ್ತು, ನಾವು ಕಟ್ಕೋತೀವಲ್ರಿ.
ಅವ್ರಿಗೆ ಪ್ರೊವಿಷನ್ ಏನೈತೆ ಅದನ್ನ ಮಾಡ್ತಾರ. ಇರ್ಲಾರ್ದವ್ರು ಏನ್ ಮಾಡಕ್ ಆಗೋದಿಲ್ಲ. ಈಗ ಇಷ್ಟು ಸವಲತ್ತು ಯಾರಿಗೂ ಯಾರು ಕೊಡೋದಿಲ್ಲ. ಕೇಳ್ರಿ, ಈ ಈ ಇಷ್ಟು ಸವಲತ್ತು ಈ ಕಾಂಪೊನೆಂಟ್ನಾಗ ಯಾವ ಬರೋದಿಲ್ಲ. ನಿಮ್ಗ ಸ್ವಂತ ಆರು ಲಕ್ಷ ಏಳು ಲಕ್ಷದಾಗ ಮನಿ ಕಟ್ಟೋದ ದೂರ ಉಳಿತು, ಫೌಂಡೇಶನ್ ಹಾಕೊಳಕ್ ಆಗೋದಿಲ್ಲ. ಇದು ಮಾಸ್ ಕನ್ಸ್ಟ್ರಕ್ಷನ್ ಇರೋದ್ರಿಂದ ಅವ್ರು ಬೇಕಾದಂಗೆ ಅವ್ರ ಸೇವಿಂಗ್ಸ್ ಆಗ್ತಿರ್ತಾವ, ಮಾಡ್ತಿರ್ತಾರೆ, ನಿಮ್ಮ ಅನುಕೂಲಕ್ಕೋಸ್ಕರ ಮಾಡ್ತಾರ ಅದನ್ನ. ಏನ್ರಿ, ಅದಕ್ಕೆ ನಾವು ಏನ್ ಪ್ರಶ್ನೆ ಮಾಡ್ಕೊಂತಂದ್ರೆ ಕೊನೆ ಇಲ್ಲ ಅದಕ್ಕೆ. ಹ್ಮ್.
ಪ್ರಶ್ನೆ ಅಲ್ರಿ ನೋಡ್ರಿ, ಈಗ ಮೊದಲು ಚಾಲೂ ಮಾಡ್ಯಾರಲ್ರಿ. ಅಲ್ಲಿ ಹೇಳೋದ ಒಂದು ಸದ್ಯ ಈಗ ಆರು ತಿಂಗಳು ಹಾಕೊಂಡ್ರಿ ಮನಿ ಇನ್ನ ಮುಗಿದ್ರಿ. ನಾವೇ ಹಿಂಗೆ ಜಲ್ದಿ ಕಟ್.
ಇಲ್ಲಿ ತಾಳಿಕೋಟಿ ಪಟ್ಟಣದೊಳಗೆ ನಾಲ್ಕುನೂರ ಎಪ್ಪತ್ನಾಲ್ಕು ಮನೆಗಳು ಸ್ಯಾಂಕ್ಷನ್ ಆಗ್ಯಾವು. ಅದ್ರೊಳಗೆ ಈಗ ಯೂನಿಟ್ ಕಾಸ್ಟ್ ಇರೋದು ಒಂದು ಮನೆಗೆ ಆರು ಲಕ್ಷ ಎಂಬತ್ತೊಂಬತ್ತು ಸಾವಿರ ಐತಿ. ಅದಕ್ಕೆ ಈಗ ನೀವು ಎಸ್ ಸಿ ಎಸ್ ಟಿ ಅವ್ರಿಗೆ ಎಷ್ಟು ತುಂಬಬೇಕಾಗತ್ತಪ್ಪ ಅಂತಂದ್ರೆ ಅರವತ್ತೆಂಟು ಸಾವಿರದ ಒಂಬೈನೂರು ರೂಪಾಯಿ ತುಂಬಬೇಕಾಗತ್ತ. ಅದು ನೀವು ಕಂತೊಳಗೆ ಮಾಡ್ಕೋಬಹುದು. ಆಮೇಲೆ ಈಗ ಜನರಲ್ದವರು ಒಂದ್ ಲಕ್ಷ ಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ತುಂಬಬೇಕು. ಅದನ್ನ ಕಂತೊಳಗೆ ಮಾಡ್ಕೋಬಹುದು ನೀವು. ಅದು ಕೂಡ ಅವಕಾಶ ಮಾಡಿಕೊಟ್ಟೇವೆ ನಾವು. ಆಮೇಲೆ ಈಗ ಆ, ಇದು ಹೆಂಗೈತಪ್ಪ ಅಂತಂದ್ರೆ, ಈಗ ಸ್ಕೀಮ್ ಬಗ್ಗೆ ನಾ ಹೇಳ್ತೀನಿ. ಈಗ ಇದು ಸಬ್ಸಿಡಿ ಎಷ್ಟೈತಪ್ಪ ಅಂತಂದ್ರೆ ಒಂದ್ ಲಕ್ಷ ಐವತ್ತು ಸಾವಿರ ರೂಪಾಯಿ ಗೌರ್ಮೆಂಟ್ ಆಫ್ ಇಂಡಿಯಾ ಕಡೆಯಿಂದ ಬರುತ್ತೆ. ಆಮೇಲೆ ಎರಡ್ ಲಕ್ಷ ಏನ್ ಬರ್ತದೆ, ಇದು S T S S C S T ಅವರಿಗೆ ಎರಡ್ ಲಕ್ಷ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ಬರ್ತದೆ. ಎರಡು ಸೇರ್ಬಿಟ್ಟು ಮೂರ್ ಲಕ್ಷ ಐವತ್ತು ಸಾವಿರ ರೂಪಾಯಿ ಆಯ್ತು. ಮೂರ್ ಲಕ್ಷ ಐವತ್ತು ಸಾವಿರ ರೂಪಾಯಿ ಒಳಗೆ ನಾವೀಗ ಆರ್ ಲಕ್ಷ ಎಂಬತ್ತು ಎಂಬತ್ತೊಂಬತ್ತು ಸಾವಿರ ರೂಪಾಯಿ ತೆಗೆದ್ರೆ ಉಳಿದಿದ್ದು ನಮ್ಗೆ ಎರಡ್ ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಉಳಿತು. ಆ ಎರಡ್ ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಆಕ್ಚುಲಿ ಲೋನ್ ಪಾರ್ಟ್ ಅಂತ ಐತಿ. ಅದನ್ನ ನಾವು ಲೇಬರ್ ಡಿಪಾರ್ಟ್ಮೆಂಟ್ ಇಂದ ನಾವು ಫಂಡ್ ತರ್ತಾ ಇದೀವಿ. ಅದು ಏನಾಗತ್ತಪ್ಪ ಅಂದ್ರೆ ನಿಮ್ಗೆ ಅನುಕೂಲ ಆಗತ್ತ. ಈಗ ಮುಂದೆ ಫಿನಿಶಿಂಗ್ ಐಟಮ್ಸ್ ಎಲ್ಲ ಮಾಡ್ಬೇಕಂತಂದ್ರ ಆ ಎರಡ್ ಲಕ್ಷ ಏನಿದೆ ಅದು ಫಿನಿಶಿಂಗ್ ಐಟಮ್ಸ್ ಮಾಡ್ಕೊಡ್ತೀವಿ, ನಾವು ಕೆಲಸವನ್ನು ಮಾಡ್ಕೊಡ್ತೀವಿ. ನೀವು ಇಷ್ಟು ಏನಪ್ಪ ಅಂತಂದ್ರೆ ಈಗ ಎಸ್ ಸಿ ಎಸ್ ಟಿ ಅವರು ಅರವತ್ತೆಂಟು ಸಾವಿರದ ಒಂಬೈನೂರು ರೂಪಾಯಿ ಅಷ್ಟೇ ತುಂಬಬೇಕಾಗಿರೋದು. ಅದನ್ನ ನೀವು ಎರಡು ಕಂತು ಅಥವಾ ಮೂರು ಕಂತು ಮಾಡ್ಕೋಬಹುದು. ಆಮೇಲೆ ಈಗ ಜನರಲ್ದವರು ಜನರಲ್ದವ್ರು ಏನ್ ಮಾಡಪ್ಪ ಅಂತಂದ್ರೆ ಒಂದ್ ಲಕ್ಷ ಮೂರ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ತುಂಬಬೇಕಾಗತ್ತ. ಅದನ್ನ ನೀವು ಕಂತಲ್ಲಿ ಮಾಡ್ಕೋಬಹುದು. ಒಂದೇ ಸರಿ ತುಂಬಲಿಕ್ಕೆ ಆಗಂಗಿಲ್ಲ, ನಿಮ್ಗೆ ಬಡವರು ಇರ್ತೀರಿ, ಅದಕ್ಕೆ ನಾವು ಕಂತಲ್ಲೇ ನಿಮ್ಗೆ ಅವಕಾಶ ಕೊಡ್ತಾ ಇದೀವಿ. ಆಮೇಲೆ ಇದು ಇದಕ್ಕೆ ಹೆಂಗಪ್ಪ ಸ್ಕೀಮ್ ಹೆಂಗೈತೆ ಅಂತಂದ್ರ ಒಂದ್ ಲಕ್ಷ ಐವತ್ ಸಾವಿರ ರೂಪಾಯಿ ಏನೈತಲ್ಲ ಇದು ಗೌರ್ಮೆಂಟ್ ಆಫ್ ಇಂಡಿಯಾದವ್ರು ಕೊಡ್ತಾರ. ಆಮೇಲೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಏನಾಗತ್ತ ಗೌರ್ಮೆಂಟ್ ಆಫ್ ಕರ್ನಾಟಕದವ್ರು ಕೊಡ್ತಾರ. ಎರಡು ಸೇರ್ಬಿಟ್ಟು ಎರಡ್ ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಆಗತ್ತ. ಈಗ ಉಳಿದಿದ್ದು ಮೂರ್ ಲಕ್ಷ ಹದಿನೈದು ಸಾವಿರ ರೂಪಾಯಿ ಬ್ಯಾಲೆನ್ಸ್ ಅಮೌಂಟ್ ಐತಲ್ಲ, ಅದನ್ನ ಲೋನ್ ಪಾರ್ಟ್ ಬರ್ತದ. ಅದು ಕೂಡ ನಾವು ಲೇಬರ್ ಡಿಪಾರ್ಟ್ಮೆಂಟ್ ಇಂದ ದುಡ್ಡನ್ನು ತಂದು ಅದನ್ನ ಫಿನಿಶಿಂಗ್ ಐಟಮ್ಸಿಗೆ ನಾವು ಕೆಲಸವನ್ನು ಮಾಡ್ಕೊಡ್ತೇವೆ. ಅದು ಯಾವುದೇ ರೀತಿ ಈಗ ಏನಾಗಪ್ಪ ಅಂತಂದ್ರೆ ಈಗ ಇನ್ನು ಒಂದ್ ಲಕ್ಷ ಹದಿನೈದು ಸಾವಿರ ರೂಪಾಯಿ ಉಳಿತದ, ಅದು ಲೋನ್ ಪಾರ್ಟ್ ಅಂತ ಉಳಿತದ. ಅದು ಕೂಡ ನಾವು ಸಮಾಜ ಕಲ್ಯಾಣ ಇಲಾಖೆ ಯಾವ್ದು ಬೇರೆ ಡಿಪಾರ್ಟ್ಮೆಂಟ್ ಇಂದ ನಾವು ದುಡ್ಡನ್ನು ತಂದು ನಾವು ಕೆಲಸವನ್ನ ಕಂಪ್ಲೀಟ್ ಮಾಡ್ಕೊಡ್ತೇವೆ. ಮತ್ತೆ ಏನೇ ಡೌಟ್ ಇದ್ರೆ ಕೇಳ್ಕೊಬಹುದು. ಈಗ ಹಿಂದೆ ಕೂಡ ನಾವಿಲ್ಲ ಆಲ್ರೆಡಿ ಒಂದು ಸಭೆ ಮಾಡಿ ಎಲ್ಲ ಜನಕ್ಕೆ ತಿಳುವಳಿಕೆ ಹೇಳಿದ್ವಿ. ಮತ್ತೆ ಏನಾರ ಡೌಟ್ ಇದ್ರೆ ಕೇಳ್ರಿ.
ಹೌದಾ?